ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಬೆಲೆ ಭಾರಿ ಇಳಿಕೆಯ ಹಾದಿಯಲ್ಲಿ ಇರುವಾಗಲೇ ಇಂದು ಸ್ವಲ್ಪ ಹೆಚ್ಚಳ ಕಂಡಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕುಸಿತವಾದ ಹಿನ್ನೆಲೆಯಲ್ಲಿ ಚಿನ್ನದ ಬೆಲೆ ಸ್ವಲ್ಪ ಏರಿಕೆಯಾಗಿದೆ. ದೇಶೀಯ ಮಾರುಕಟ್ಟೆಗಳಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಗ್ರಾಂ ಚಿನ್ನಕ್ಕೆ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು ರೂಪಾಯಿ ಇದ್ದು ಇಂದು ನಲವತ್ಮೂರು ರೂಪಾಯಿ ಏರಿಕೆಯಾಗಿದೆ. ಇನ್ನು ಹತ್ತು ಗ್ರಾಂ ಶುದ್ಧ ಚಿನ್ನಕ್ಕೆ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಇದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಬೆಲೆಯಲ್ಲಿ ಇಂದು ಒಟ್ಟು ನಾಲ್ಕುನೂರ ಮೂವತ್ತು ರೂಪಾಯಿ ಏರಿಕೆಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು ಇದ್ದು ನಲವತ್ತು ರೂಪಾಯಿ ಏರಿಕೆ ಕಂಡಿದೆ. ಹತ್ತು ಗ್ರಾಂ ಬೆಲೆ ಒಂದು ಲಕ್ಷ ಹನ್ನೊಂದು ಸಾವಿರದ ಏಳುನೂರ ಐವತ್ತು ರೂಪಾಯಿ ಇಂದು ನಾಲ್ಕುನೂರು ರೂಪಾಯಿ ಏರಿಕೆ ಕಂಡು ಬಂದಿದೆ. ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನೂರ ನಲವತ್ಮೂರು ರೂಪಾಯಿ ಆಗಿದ್ದು ನಿನ್ನೆಗೆ ಒಂಬತ್ತು ಸಾವಿರದ ನೂರ ಹನ್ನೊಂದು ರೂಪಾಯಿ ಇತ್ತು. ನಿನ್ನೆಗಿಂತ ಪ್ರತಿ ಗ್ರಾಂ ಚಿನ್ನದಲ್ಲಿ ಮೂವತ್ತೆರಡು ರೂಪಾಯಿ ಹೆಚ್ಚಳ ಆಗಿದೆ. ಬೆಳ್ಳಿ ಬೆಲೆ ಒಂದು ರೂಪಾಯಿ ಏರಿಕೆಯಾಗಿದ್ದು ಗ್ರಾಂಗೆ ನೂರ ಐವತ್ತೊಂದು ರೂಪಾಯಿ ಐವತ್ತು ಪೈಸೆ ಹೆಚ್ಚಳ ಕಂಡು ಬರ್ತಾ ಇದೆ. ಕೆಜಿಗೆ ಒಂದು ಲಕ್ಷ ಐವತ್ತೊಂದು ಸಾವಿರದ ಐದುನೂರು ರೂಪಾಯಿ ಇದೆ. ಭಾರತದ ವಿವಿಧ ನಗರಗಳಲ್ಲಿ ಇಂದು ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಚೆನ್ನೈಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ಎರಡುನೂರ ಎಪ್ಪತ್ಮೂರು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎರಡುನೂರ ಐವತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತು. ಮುಂಬೈಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನೂರ ನಲವತ್ಮೂರು. ದೆಹಲಿಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ಎರಡುನೂರ ಆರು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ತೊಂಬತ್ತು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನೂರ ಐವತ್ತೇಳು. ಕೋಲ್ಕತ್ತಾದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನೂರ ನಲವತ್ಮೂರು. ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನೂರ ನಲವತ್ಮೂರು. ಹೈದರಾಬಾದ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ನೂರ ನಲವತ್ಮೂರು. ಕೇರಳ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂದು ಗ್ರಾಂಗೆ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು. ಇನ್ನು ಪುಣೆಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಹನ್ನೆರಡು ಸಾವಿರದ ನೂರ ತೊಂಬತ್ತೊಂದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹನ್ನೊಂದು ಸಾವಿರದ ನೂರ ಎಪ್ಪತ್ತೈದು, ಹದಿನೆಂಟು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ನೂರ ನಲವತ್ಮೂರು. ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಬೆಳಗ್ಗಿನ ವಹಿವಾಟಿನಲ್ಲಿ ಸ್ವಲ್ಪ ಏರಿಕೆ ಕಂಡಿವೆ. ಡಾಲರ್ ದುರ್ಬಲಗೊಂಡಿರುವುದು ಇದಕ್ಕೆ ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.